ಕಿತ್ತೂರು ಪಿಎಸ್ಐ ಅಮಾನತು ಮಾಡುವಂತೆ ಡಿವೈಎಸ್ಪಿಗೆ ಬಿಜೆಪಿ ಕಾರ್ಯಕರ್ತರ ಘೇರಾವಾಗಿದ್ದು, ಕಿತ್ತೂರು ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಡಿವೈಎಸ್ಪಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹುಲಿಕಟ್ಟಿ ಪಿಕೆಪಿಎಸ್ ಟರಾವು ಸಭೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿಗೆ ಸಹಕಾರ ನೀಡಿದ ಆರೋಪದ ಹಿನ್ನೆಲೆ ಕಿತ್ತೂರು ಪಿಎಸ್ಐ ಪ್ರವೀಣ್ ಗಂಗೊಳ್ಳಿ ವಿರುದ್ಧ ಕ್ರಮಕ್ಕೆ ಆಗ್ರಹವನ್ನು ವ್ಯಕ್ತಪಡಿಸಲಾಗಿದೆ. ಡಿವೈಎಸ್ಪಿ ಶಾಂತವೀರಯ್ಯ ಹಿರೇಮಠಗೆ ಮುತ್ತಿಗೆ ಹಾಕಿ ಆಗ್ರಹಿಸಲಾಗಿದೆ. ಬಿಜೆಪಿ ಬೆಂಬಲಿತ ಸದಸ್ಯನಿಗೆ ಬೆದರಿಕೆ ಹಾಕಿ ಕಾಂಗ್ರೆಸ್ ಪರ ಸಹಿ ಮಾಡಿಸಿದ್ದಕ್ಕಾಗಿ ಬಿಜೆಪಿ ಆರೋಪ ಮಾಡಿದ್ದು, ಹೀಗಾಗಿ ಪಕ್ಷಪಾತ ಮಾಡ್ತಿರೋ ಪಿಎಸ್ಐ ಅಮಾನತು ಮಾಡುವಂತೆ ಒತ್ತಾಯ ಹೇರಲಾಗಿದೆ. ಬೆಳಗಾವಿ ಉತ್ತರ ವಲಯದ ಐಜಿಪಿ ಸ್ಥಳಕ್ಕೆ ಬರುವಂತೆ ಪಟ್ಟು ಧರಣಿ ಮಾಡಿದ್ದು, ರಸ್ತೆ ಮೇಲೆ ಕುಳಿತು ಪ್ರತಿಭಟನೆ ಮಾಡುತ್ತಿರುವ ಬಿಜೆಪಿ ಕಾರ್ಯಕರ್ತರು ಧರಣಿ ಕುಳಿತಿದ್ದಾರೆ.
ಯಾಕೊಂದ್ ಗುಲಾಮ್ಗಿರಿ ಮಾಡತ್ತಾರ.
ಪ್ರವೀಣ್ ಗಂಗೋಳಿ ಕಿತ್ತೂರು ಪಿಎಸ್ಐಗೆ, ಪ್ರವೀಣ್ ಗಂಗೋಳಿ ಕಿತ್ತೂರು ಪಿಎಸ್ಐಗೆ, ಕಾಂಗ್ರೆಸ್ ಏಜೆಂಟ್ ಮಾಡುತ್ತಿರುವ ಪಿಎಸ್ಐಗೆ, ಕಾಂಗ್ರೆಸ್ ಏಜೆಂಟ್ ಆಗಿರುವ ಕಿತ್ತೂರು ಪಿಎಸ್ಐಗೆ ಎಲ್ಲಿವರೆಗೆ ಹೋರಾಟ?
ಅಂಬರ್ ರೇಟ್ಯಾಗು ಇದನ್ನ ಮಾಡೋರ ಅವ್ರ. ಮಾತಾಡಕ್ ಅವಕಾಶ ಕೊಡ್ತಾರೆ ಸರ್.
ಸರ್ಗೆ ಅದು ಒಂದು ಜವಾಬ್ದಾರಿ ಐತಿ, ಅದನ್ನೊಂದು ಟಾಸ್ಕ್ ಕೊಟ್ಟಿರ್ತಾರ, ಅದನ್ನು ಮುಗಿಸ್ಕೊಡ್ಬೇಕು ಅವ್ರು. ಅದನ್ನೊಂದು ಮುಗಿಸ್ಕೊಡ್ತಾರ ಸುಮ್ಮನೆ ಎಲ್ಲರೂ.
ಅಲ್ಲ, ಅವ್ರು ಇನ್ನೂ ಎರಡ್ ಮೂರ್ ಅದಾವಪ್ಪ, ಅವ್ರ ಪರವಾಗಿ ಎಲ್ಲ ಮಾಡಿ ಕೊಡ್ಬೇಕು ಅವ್ರು. ಬಿಡ್ರಿ ಅವ್ರನ್ನ, ಹೋಲ ಅವ್ರನ್ನ. ಅದನ್ನ ಮಾಡ್ಬೇಕು ಅವ್ರು, ಅದನ್ನ ಮಾಡಕ ಬಂದಾರ ಅವ್ರ. ಅದನ್ನ ಮಾಡಕ ಬಂದಾರ ಅವ್ರ. ಬಿಡ್ರಿ ಅವ್ರನ್ನ, ಹೋಲ ಅವ್ರ. ಅದನ್ನ ಮಾಡಕ್ ಬಂದಾರ.